ನಾಗೇಶ್ ಅವರು ಕಮಿಟೆಡ್ ಹೋರಾಟಗಾರರು ಅಂತ.
ಅದು ದಾಖಲೆ ಸಮೇತ ತೋರಿಸ್ತಾ ಅವ್ರ ಕಾಲಿಗೆ ಬಿದ್ದು ಬಿಡ್ತೀನಿ. ಮತ್ತೆ ಇನ್ನು ನನ್ನ ಜೀವನ ಇರೋವರೆಗೂ ಮಾಹಿತಿ ಹಾಕೊಂಡು ಬಳಸುತ್ತೆ.
ನಮಸ್ಕಾರ, ನಾನು ರಾಮಲಿಂಗೇಗೌಡ, ಸಾಮಾಜಿಕ ಹೋರಾಟಗಾರ. ಸಾಮಾಜಿಕ ಹೋರಾಟ ಸುಲಭವೇ ಅಥವಾ ಕಠಿಣವೇ ಅನ್ನೋ ವಿಚಾರದಲ್ಲಿ ಇವತ್ತು ಇನ್ನೊಬ್ರು ಈ ಸಂಚಿಕೆಯಲ್ಲಿ ಮತ್ತೊಬ್ರು ಸಾಮಾಜಿಕ ಹೋರಾಟಗಾರರು ನಮ್ಮ ಕಾರ್ಯಕ್ರಮದಲ್ಲಿ ಜೊತೆಯಾಗಿದ್ದಾರೆ. ಅವರೇ ನಮ್ಮ ನಾಗೇಶ್ ಅಂತೇಳಿ. ನಮಸ್ಕಾರ ನಾಗೇಶ್ ಅವರೇ, ಹೇಗಿದ್ದೀರಿ?
ನಮಸ್ಕಾರ, ನಮಸ್ತೆ. ಹಾಂ, ಚೆನ್ನಾಗಿದ್ದೀವಿ.
ತಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡೋದಾದ್ರೆ,
ನನ್ನ ಹೆಸರು ನಾಗೇಶ್ ಕುಮಾರ್ ಎಸ್ ಅಂತ. ನಮ್ಮ ಅಕ್ಕವರು ನನ್ನನ್ನು ಕರ್ಕೊಂಬಂದು ಇಲ್ಲಿ ಓದಿಸೋದಕ್ಕೆ ಕರ್ಕೊಂಬಂದರು. ಸೊ ಅವ್ರು ಓದೆಲ್ಲ ಆಯಿತು. ಅವ್ರಿಗೇನೋ ಒಂದು ಸಣ್ಣ ಲೋಪ, ಅವ್ರಿಗೆ ಸ್ವಲ್ಪ ಮೋಸ ಆಗಿದ್ದಕ್ಕೆ ನಾನು ಈ ಫೀಲ್ಡಿಗೆ ಬಂದು ಇಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದೀನಿ.
ಎಷ್ಟು ವರ್ಷದಿಂದ ಸಾಮಾಜಿಕ ಹೋರಾಟದಲ್ಲಿದ್ದೀರಿ?
ನಾನು ಎರಡು ಸಾವಿರದ ಹದಿಮೂರರಿಂದನೂ ಮಾಡ್ತಾಯಿದ್ದೀನಿ. ನನ್ನ ಲೋಕಲಲ್ಲಿ ಏನೇನು ಅವ್ಯವಹಾರಗಳ ಬಗ್ಗೆ ಅದ್ರ ಬಗ್ಗೆ ಚರ್ಚೆ ಮಾಡೋದಾಗಲಿ ಅದನ್ನು ಹೋರಾಟ ಮಾಡೋದಾಗಲಿ ಮಾಡ್ತಾಯಿದ್ದೆ. ಸೊ ಅದಾದ ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಪೂರ್ಣವಾಗಿ ಮಾಹಿತಿ ಹಕ್ಕನ್ನು ಬಳಸ್ಕೊಂಡು ಹೋರಾಟ ಮಾಡೋಕ್ಕೆ ಮುಂದಾದೆ.
ಪರ್ಟಿಕ್ಯುಲರ್ ಆಗಿ ಹೇಳಬೇಕು, ಯಾವ ಪ್ರಕರಣದಲ್ಲಿ ತಾವು ಒಂದು ಗೆದ್ದಿದ್ದೀನಿ ಅಥವಾ ಒಂದು ಸಮಾಜಕ್ಕೆ ನನ್ನೊಂದು ಕೊಡುಗೆ ಇದೆ ಅನ್ನೋದು ಹೇಳೋದಾದ್ರೆ,
ಸಹಕಾರ ಇಲಾಖೆಯಲ್ಲಿ ಒಂದು ಆರ್ ಟಿ ವ್ಯಾಪ್ತಿಗೆ ಬರೋದೇ ಇಲ್ಲ ಅಂತ ಒಂದು ಸಹಕಾರ ಸಂಘ ಇದೆ. ಅದರಲ್ಲಿ ಬಂದ್ಬಿಟ್ಟು ಆ ಕಾರ್ಯದರ್ಶಿಯವರು ಏಳು ಜನನ ಒಬ್ಬೊಬ್ಬರ ಹತ್ರ ಏಳು ಲಕ್ಷ ತಗೊಂಡು ಅಪಾಯಿಂಟ್ ಮಾಡ್ಕೊಂಡಿದ್ರು. ಅದನ್ನ ಯಾರೋ ಒಬ್ರು ಅಲ್ಲಿರೋಂಥ ಅವ್ರಿಗೂ ಮೋಸ ಆಗಿರೋಂಥವ್ರು ಈ ಥರ ಇದೆ, ನಮಗೆಲ್ಲ ಮೋಸ ಆಗಿದೆ ಅಂತ ಹೇಳಿದಾಗ ಅದನ್ನು ಕಾನೂನು ರೀತಿ ಹೋರಾಟ ಮಾಡಿ ಆ ಸಹಕಾರ ಇಲಾಖೆ ಮಾಹಿತಿ ಹಕ್ಕು ವ್ಯಾಪ್ತಿಗೆ ಬರೋದೇ ಇಲ್ಲ, ಆದರೂ ಸಹ ಅದನ್ನು ಹೋರಾಟ ಮಾಡಿ ಆ ಏಳು ಜನನೂ ಸಹ ಸಸ್ಪೆಂಡ್ ಮಾಡಿಸಿ ಕಾರ್ಯದರ್ಶಿಯವ್ರು ಯಾರು ನೇಮಕಾತಿ ಮಾಡ್ಕೊಂಡಿದ್ರೋ ಅವ್ರ ಮೂಲಕನೇ ಅವ್ರನ್ನ ಹೊರಗೆ ಬಿಡುಗಡೆ ಮಾಡೋ ಮಟ್ಟದಲ್ಲಿ ಹೋರಾಟ ಮಾಡಿ ಬಿಡುಗಡೆಗೊಳಿಸ್ದೆ.
ಈಗ ಪ್ರಸ್ತುತ ಯಾವ ಹೋರಾಟದಲ್ಲಿ ತಾವು ಮುಂಚೂಣಿಯಲ್ಲಿದ್ದೀರಿ?
ಈಗ ನಾನು ಎಲ್ಲ ಇಲಾಖೆಯಲ್ಲೂ ಇದ್ದೀನಿ. ಎಲ್ಲ ಇಲಾಖೆಯಲ್ಲೂ ಎಲ್ಲಿ ಅವ್ಯವಹಾರಗಳು ಅಕ್ರಮಗಳು ಕಂಡು ಬರ್ತೋ ಆ ವ್ಯವಹಾರಗಳ ಬಗ್ಗೆ ವಿರುದ್ಧವಾಗಿ ಹೋರಾಟ ಮಾಡಿ ಅದನ್ನು ಅಧಿಕಾರಿಗಳಿಗೆ ತಿಳಿ ಹೇಳಿ ಇದು ತಪ್ಪಾಗಿದೆ ಅಂತ ಸರಿದಿದ್ದಿ ಅದನ್ನು ಪ್ರಸ್ತುತ ಅದು ಕರೆಕ್ಟಾಗಿ ಎಲ್ಲಿ ಹೋಗ್ಲು ಹೋಗ್ಬೇಕು ಹಂಗೆ ಹೋಗೋಕ್ಕೆ ನಾನು ಪ್ರಸ್ತುತವಾಗಿದ್ದೀನಿ. ಸೊ ಪ್ರತ್ಯೇಕವಾಗಿ ಅಂದರೆ ಅದು ಆಹಾರ ಇಲಾಖೆಯಲ್ಲಿ.
ಯಾವ ವಿಚಾರದಲ್ಲಿ ಆಹಾರ ಇಲಾಖೆಯಲ್ಲಿ ಹೋರಾಟ ಮಾಡ್ತಿದ್ದೀರಿ?
ಮೊದಲಿಗೆ ಆಹಾರ ಇಲಾಖೆಯಲ್ಲಿ ಗೋದಾಮುಗಳಿಂದ ಲಾರಿಗಳು ಬಿಲ್ ಇಲ್ದಿರೇ ಬರ್ತಾ ಇತ್ತು ಆಚೆಗೆ. ಸೊ ಹಾಗಾಗಿ ನಾನು ಅದನ್ನು ಲಾರಿಗಳನ್ನ ಎಲ್ಲಂದರಲ್ಲಿ ರೈಡ್ ಮಾಡಿ, ಎಲ್ಲಂದ್ರಲ್ಲಿ ಅದನ್ನು ಕೇಳಿ, ಎಲ್ಲಂದ್ರಲ್ಲಿ ಪ್ರಶ್ನೆ ಮಾಡಿ ಅದನ್ನು ಪ್ರಸ್ತುತ ಇವತ್ತಿನವರೆಗೂ ಆ ಡ್ರೈವರು ಮಾಲ್ ಸಮೇತ ಆಚೆ ಬರ್ಬೇಕಂದ್ರೆ ಬಿಲ್ ಜೊತೆಲೇ ಇರಬೇಕು. ಇದು ಅದು ಇವತ್ತು ಬರೋದೇ ಇಲ್ಲ ಅವನು. ಆ ರೀತಿಯಾಗಿ ನಾನು ಹೋರಾಟ ಮಾಡಿ ಅವ್ರಿಗೆ ಬುದ್ಧಿ ಕಲಿಸಿದ್ದೀನಿ ಆಹಾರ ಇಲಾಖೆಗೆ.
ತಮ್ಮ ವಿದ್ಯಾಭ್ಯಾಸ,
ನಮ್ಮದು ಪಿ ಯು ಸಿ ಆಗಿದೆ.
ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಿ?
ಜೀವನಕ್ಕೆ ಹೋರಾಟದ ಮಾಡೋದು ಮತ್ತು ಕೆಲವರು ಸಹಾಯ ಮಾಡೋದು, ನಾವು ಇಷ್ಟೇ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ಅವ್ರು ಸಹಾಯ ಮಾಡೋದು ಅವ್ರು ಖುಷಿ ಆದಷ್ಟು.
ಅಲ್ಲ, ಯಾವ ರೀತಿ?
ಯಾವ ರೀತಿ ಈ ತಾಲೂಕು ಕಚೇರಿಗಳಲ್ಲಿ ಈ ಸರ್ವೇ ಜಾಮ ಸಾಮಾನ್ಯ ದಾಖಲೆ ಕೇಳೋದಾಗ್ಲಿ ಮತ್ತು ಅವ್ನಿಗೆ ಏನು ಬೇಕು ಅದನ್ನು ಕೇಳಿದ್ರೆ ಕೊಡೋದಿಲ್ಲ, ಸತಾಯಿಸ್ತಾರೆ. ಸೊ ನಮ್ಮಂಥವ್ರು ಹೋಗಿ ಅದನ್ನು ಪ್ರಶ್ನೆ ಮಾಡಿ ಕೇಳಿದಾಗ ಅವನಿಗೆ ಏನು ಅನುಕೂಲ ಆಗುತ್ತೋ ಅದನ್ನೆಲ್ಲ ಒದಗಿಸಿ ಅವನಿಗೆ ನ್ಯಾಯ ಒದಗಿಸಿದ್ಮೇಲೆ ಅವನ ಇಷ್ಟ, ಅವನು ಸಂತೋಷ ಎಷ್ಟಾಗುತ್ತೋ. ನಾವು ಯಾವತ್ತಿಗೂ ಯಾರೊಬ್ಬನ ಹತ್ರನೂ ಇಷ್ಟೇ ಕೊಡಿ ಅಂತ ನಾವು ಎಲ್ಲೂ ಕೇಳಿಲ್ಲ, ನಾವು ಕೇಳೋದು ಇಲ್ಲ. ನಾವು ಸಹಾಯ ಮಾಡ್ತೀವಿ, ಅದರಿಂದ ಅವ್ರು ಖುಷಿ ಪಟ್ಟು ಕೊಟ್ಟರೆ ಓಕೆ, ಇಲ್ಲ ಅಂದರೆ ಪರವಾಗಿಲ್ಲ, ನಡೀತದೆ.
ಅಲ್ಲ, ತಮ್ಮ ಜೀವನಕ್ಕೆ ಏನ್ ಮಾಡ್ಕೊಂಡಿದ್ದೀರಿ ಅಂತ? ಈಗ ಮದುವೆ ಆಗಿದೆ ತಮಗೆ?
ಮದುವೆ ಆಗಿದೆ, ಇಬ್ಬರು ಮಕ್ಕಳಿದ್ದಾರೆ.
ಸೊ ಹಾಗಾಗಿ ಜೀವನಕ್ಕೆ ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಸರ್, ಆರಾಮಾಗಿದ್ದೀವಿ. ಜೀವನ
ಆ, ನಾಗೇಶ್ ಅವರು ಕಾಂಪ್ರಮೈಸ್ ಹೋರಾಟಗಾರರ, ನಾನ್ ಕಾಂಪ್ರಮೈಸ್ ಹೋರಾಟಗಾರರ?
ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀನಿ. ತಪ್ಪು ಅಂತ ಬಂದರೆ ಕ್ಷಮಿಸ್ತೀನಿ. ಸೊ ಅಲ್ಲಿ ತಪ್ಪು ಅಂತ ಕಂಡು ಅವರು ನಾನು ಬಿಟ್ಬಿಡಪ್ಪ, ಇದು ತಪ್ಪಾಗಿ ಸರಿದಿದ್ಕೊಂಡೆ ಅಂತ ಇನ್ಮೇಲೆ ಇದೇ ಥರ ಸರಿದಿದ್ದುಕೊಂಡು ಕಾನೂನು ರೀತಿಯಲ್ಲೇ ಹೋಗುವಂತ ಬಿಡ್ತೀನಿ.
ಮಾಹಿತಿ ಹಕ್ಕು ಕಾಯ್ದೆಯನ್ನ ಎಷ್ಟು ಮಟ್ಟಕ್ಕೆ ಅರ್ತಿದ್ದೀರಿ?
ಸಂಪೂರ್ಣವಾಗಿ ಅರ್ತಿದ್ದೀನಿ ಅಂತ ನನಗೆ ಮನೋಭಾವನೆ.
ಸಂಪೂರ್ಣ ಅರ್ತಿದ್ದೀರಿ.
ಸಂಪೂರ್ಣವಾಗಿ ಅರ್ತಿದ್ದೀನಿ ಅಂತ.
ಇತ್ತೀಚೆಗೆ ಮಾಹಿತಿ ಹಕ್ಕು ಆಯೋಗದಲ್ಲಿ ಆ, ಒಂದೇ ಬಾರಿ ಆ, ಸಾವಿರಾರು ಅರ್ಜಿಗಳನ್ನ ಅಥವಾ ನೂರಾರು ಅರ್ಜಿಗಳನ್ನ ಒಂದೇ ಬಾರಿ ಕರೆದು ಆ, ವಿಲೆ ಮಾಡ್ತಿರುವಂಥದ್ದು, ಈ ವಿಚಾರವಾಗಿ ತಮ್ಮ ಅಭಿಪ್ರಾಯ ಏನಿದೆ?
ಸತ್ಯನ್ ಇದಾರಲ್ಲ ಅವರು, ಡಾಕ್ಟರ್ ಸತ್ಯನು, ಅವನಿಗೆ ವಿದ್ಯೆ ಅರ್ಹತೆನೇ ಇಲ್ಲ. ಅವನೊಬ್ಬ ಕಿಡಿಗೇಡಿ ಮತ್ತೆ ಸಮಾಜವನ್ನು ಹತ್ತಿಕ್ಲಿಕ್ಕೆ ಮಾಡ್ತಿರೋಂಥ ಕೆಲಸ. ಸೊ ಯಾವುದೇ ಕಾನೂನಡಿಯಲ್ಲಿ ಒಮ್ಮತಗೂಡಿಸಿ ಒಟ್ಟುಗೂಡಿಸಿ ಆ ವಿಲೇವಾರಿಗೊಳಿಸೋದಕ್ಕೆ ಯಾವುದೇ ಕಾನೂನಡಿಯಲ್ಲಿ ಅವಕಾಶ ಇಲ್ಲವೇ ಇಲ್ಲ. ಆದರೂ ಸಹ ಅವನು ಸರ್ವಾಧಿಕಾರಿ ಅಂದ್ಕೊಂಡು ಈ ರೀತಿ ನಡೆಸ್ತಾ ಇದ್ದಾರೆ.
ಈಗ ಇಪ್ಪತ್ತಕ್ಕೂ ಹೆಚ್ಚು ಜನ ಮಾಹಿತಿ ಆಯೋಗದಿಂದ ಕಪ್ಪು ಪಟ್ಟಿಗೆ ಸೇರಿದ್ದಾರೆ. ಅವ್ರಿಗೆ ಯಾವ ರೀತಿ ತಾವು ಬೆಂಬಲ ಕೊಡ್ತೀರಿ?
ಕಾನೂನು ರೀತಿ ಹೋರಾಟ ಮಾಡಬೇಕು, ನಾವು ಬೆಂಬಲಿಸ್ತೀವಿ. ಸೊ ತಪ್ಪು ಅಂತ ನಾವು ಬೆಂಬಲಿಸಿ ಅವ್ರು ಸಪೋರ್ಟ್ ಮಾಡ್ತೀವಿ. ಎಲ್ಲಿ ಕರೆದು ಹೋಗಿ ಹೋರಾಟ ಮಾಡೋಕ್ಕೂ ಸಿದ್ಧರು. ಆದರೆ ಕಾನೂನಲ್ಲಿ ಅವ್ರ ಮೇಲ ಹಂತಕ್ಕೆ ಹೋಗಿ ಅಪೀಲ್ ಸಲ್ಲಿಸಿ ಅದನ್ನೆಲ್ಲ ಅವ್ರನ್ನೆಲ್ಲ ತೆರವು ಮಾಡಿಸ್ಕೊಂಡ್ಬಂದು ಮತ್ತೆ ಅದೇ ಸತ್ತಿನ ಮುಂದೆ ಆ ಸರ್ಟಿಫಿಕೇಟ್ ತೋರಿಸಿ ಮತ್ತೆ ಅವ್ರು ಏನೇನು ಅರ್ಜಿ ಆಗಿದೆ ಎಲ್ಲನೂ ಸಹ ಮತ್ತೆ ಇನ್ನೊಂದ್ಸತಿ ಎಂಕ್ವೈರಿ ಆಗಿ ಅದಕ್ಕೆ ನ್ಯಾಯ ಕೊಡಿಸ್ಬೇಕು.
ನೀವು ಮಾಹಿತಿ ಹಕ್ಕು ಕಾಯ್ದೆಯನ್ನು ಬಳಸಿ ಅಥವಾ ಸಾಮಾಜಿಕ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀರಿ. ಕೆಲವು ಕಡೆ ಹೇಳ್ತಾರೆ ನಾಗೇಶ್ ಅವರು ಕಮಿಟೆಡ್ ಹೋರಾಟಗಾರರು ಅಂತ.
ಅದು ದಾಖಲೆ ಸಮೇತ ತೋರಿಸ್ತಾ ಅವ್ರ ಕಾಲಿಗೆ ಬಿದ್ದು ಬಿಡ್ತೀನಿ. ಮತ್ತೆ ಇನ್ನು ನನ್ನ ಜೀವನ ಇರೋವರೆಗೂ ಮಾಹಿತಿ ಹಾಕೊಂಡು ಬಳಸುತ್ತೆ.